ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಎಲೆಕ್ಟ್ರಾಲ್ ಬಾಂಡಿನಲ್ಲಿ ಬಿಜೆಪಿಗೆ ಆರು ಸಾವಿರ ಕೋಟಿ ರೂಪಾಯಿ ಸಿಕ್ಕಿದೆ. ಎಲ್ಲರೂ ಒಂದಿಲ್ಲ ಒಂದು ರೀತಿಯಲ್ಲಿ ಬಿಜೆಪಿಗೆ ದೇಣಿಗೆಯನ್ನ ಕೊಟ್ಟಿದ್ದಾರೆ. ಸಾವಿರ ಸಾವಿರ ಕೋಟಿ ರೂಪಾಯಿಗಳಲ್ಲಿ ಬಾಂಡ್ ಬಾಂಡ್ ಖರೀದಿಸಿದ ಸಣ್ಣ ಪುಟ್ಟ ಕಂಪನಿಗಳಿಂದ ಹಿಡಿದು ಎಲ್ಲರೂ ಕೂಡ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ನೀಡಿದ್ದಾರೆ. ವಿಶೇಷ ಅಂದರೆ ಲಾಸು ಇದೆ ಎಂದವರು ಕೂಡ ಎಲೆಕ್ಟ್ರಾಲ್ ಬಾಂಡಿನಿಂದ ರಾಜಕೀಯ ಪಕ್ಷಗಳಿಗೆ ಹಣ ಕೊಟ್ಟಿದ್ದಾರೆ. ಬ್ಯಾಂಕಿಗೆ ಮೋಸ ಮಾಡಿ ಮೆಹುಲ್ ಚೊಸ್ಕಿ, ವಿಜಯ ಮಲ್ಯ ತರದವರು ದೇಶ ಬಿಟ್ಟು ಓಡಿ ಹೋಗಿದ್ದಾರೆ. ಕೋಟಿ ಕೋಟಿ ತಿಂದು ಹಾಕಿದ ಆರೋಪ ಇದ್ದವರನ್ನು ಮೊದಲು ಇಡಿ ಬೆನ್ನು ಹತ್ತುತ್ತದೆ, ನಂತರ ಅವರೆಲ್ಲ ಬಿಜೆಪಿ ಸೇರಿ ಅಧಿಕಾರ ಅನುಭವಿಸುತ್ತಾರೆ. ಈ ಸಾಲಿಗೆ ಅಸ್ಸಾಂನ ಮುಖ್ಯಮಂತ್ರಿ, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಂತ ಕೆಲವು ರಾಜಕಾರಣಿಗಳನ್ನು ಸೇರಿಸಬಹುದು. ಮೋದಿ ಸರ್ಕಾರದ ಹತ್ತು ವರ್ಷದ ಅವಧಿಯ ಪಕ್ಷಿ ನೋಟವನ್ನು ಹೀಗೆ ಸಂಕ್ಷೇಪಿಸಬಹುದು. ವೀಕ್ಷಕರೇ, ನಿಮಗೆ ಈ ಮಾತು ನೆಗೆಟಿವ್ ಅನಿಸಿದ್ರೂ ಸತ್ಯವಾದ್ದು. ಇಡಿ ಗಾಡಿ ಲಗಾಡಿಗೆ ಹೆದರದವರು ಜಾರ್ಖಂಡಿನ ಮುಖ್ಯಮಂತ್ರಿ ಹೇಮಂತ ಸೊರೇನ್ರಂತೆ, ದಿಲ್ಲಿ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯರಂತೆ ಜೈಲು ಅನುಭವಿಸಬೇಕಾಗುತ್ತೆ. ಜೈ ಅವರೀಗ ಜೈಲು ಪಾಲಾಗಿದ್ದಾರೆ. ಸಿ ಎ ಹೋರಾಟಗಾರರು ಜೈಲಿನಲ್ಲಿ ಕೊಳೆಯುತ್ತಿದ್ದಾರೆ. ಸಿ ಎ ದೇಶದಲ್ಲಿ ಜಾರಿಗೆ ಬಂದಿದೆ. ಇತ್ತೀಚೆಗೆ ಹೊರಬಂದ ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಬಹಳ ದೊಡ್ಡದು. ಈ ಬಗ್ಗೆ ಈವರೆಗೂ ಮೋದಿ ಸರ್ಕಾರ ಉತ್ತರ ನೀಡಿಲ್ಲ. ಇನ್ನೊಂದು ಕುತೂಹಲ ಅಂದರೆ, ಸುಪ್ರೀಂ ಕೋರ್ಟಿನ ಆದೇಶದ ಮೇರೆಗೆ ಎಸ್ ಬಿ ಐ ಎಲೆಕ್ಟ್ರಾಲ್ ಬಾಂಡಿನ ಲೆಕ್ಕ ಕೊಟ್ಟಿದ್ದರೂ ಕೂಡ ಯೂನಿಕ್ ಐಡೆಂಟಿಫಿಕೇಟ್ ನಂಬರ್ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಚಂದ್ರಚೂಡರು ಇದು ಕೆಲಸ ಮಾಡುವ ರೀತಿಯಲ್ಲ ಎಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಹೇಳಿದ್ದಾರೆ. ಜೊತೆಗೆ ಯೂನಿಕ್ ನಂಬರನ್ನು ಕೂಡ ಕೊಡಬೇಕೆಂದು ಸುಪ್ರೀಂ ಕೋರ್ಟ್ ಆದೇಶಿಸಿತು. ಹಾಗಿದ್ದರೆ ಬಿಜೆಪಿಗಾಗಿ ಸ್ಟೇಟ್ ಬ್ಯಾಂಕ್ ಕೆಲಸ ಮಾಡಿದಂತೆ ಮೇಲ್ನೋಟಕ್ಕೆ ನಿಮಗೂ ಅನಿಸಬಹುದು. ಇನ್ನೊಂದು ಕಡೆ ದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ಪ್ರತಿಭಟನೆ ನಿರತ ರೈತ ಸಂಘಟನೆಯವರು ಫಸಲಿಗೆ ಕನಿಷ್ಠ ಬೆಂಬಲ ಬೆಲೆ ಖಚಿತಗೊಳಿಸುತ್ತಿದ್ದರೆ ನಾವು ಸಾಲಗಾರರು ಆಗುತ್ತಿರಲಿಲ್ಲ ಎಂದು ಹೇಳಿದ್ದಾರೆ. ಎಲ್ಲ ರೀತಿಯ ರೈತರು ಸಾಲ ಬಾಧಿತರು ಆಗಿದ್ದಾರೆ. ಯಾಕೆ ಸರ್ಕಾರ ಈ ತಾನು ಕೊಟ್ಟ ವಾಗ್ದಾನದಿಂದ ಹಿಂದೆ ಸರಿಯುತ್ತಿದೆ? ಕಾನೂನು ರೂಪದಲ್ಲಿ ಎಂ ಎಸ್ ಪಿಯನ್ನು ಯಾಕೆ ತರುತ್ತಿಲ್ಲ? ಅದು ರೈತರಿಗೆ ಈಗ ಗೊತ್ತಾಗಬೇಕಾಗಿದೆ. ಮೋದಿ ಸರ್ಕಾರದ ಸಾಧನೆಯಲ್ಲಿ ರೈತರು ಬಳಲುತ್ತಿದ್ದಾರೆ. ಕಂಪನಿಗಳು ಇ ಡಿ ಸಿ ಬಿ ಐಗೆ ಹೆದರುತ್ತಿವೆ. ಇ ಡಿ ಸಿ ಬಿ ಐ ಮುಂತಾದ ತನಿಖಾ ಸಂಸ್ಥೆಗಳನ್ನು ಚೂ ಬಿಡುವ ಮೂಲಕ ವಿಪಕ್ಷಗಳನ್ನು ಮೋದಿ ಸರ್ಕಾರ ಹೋಳು ಮಾಡ್ತಾ ಇದೆ. ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಸರ್ಕಾರದ ನೀತಿಗಳ ವಿರುದ್ಧ ಹೋರಾಟ ನಡೆಸುತ್ತಿರುವ, ಸಾಮಾನ್ಯ ಕನಿಷ್ಠ ಬೆಂಬಲ ಬೆಲೆ ಸಿಗಬೇಕು ಎಂದು ಹೋರಾಡ್ತಿರುವ ರೈತರ ಬೇಡಿಕೆಗಳಿಗೆ ಸ್ಪಂದಿಸುವುದು ಬಿಡಿ, ಅವರಲ್ಲಿ ಚರ್ಚೆ ಮಾಡಲು ಈವರೆಗೂ ಸಿದ್ಧವಾಗಿಲ್ಲ. ಇದೇ ವೇಳೆ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಅವರು ನಮ್ಮನ್ನು ಅಧಿಕಾರಕ್ಕೆ ತನ್ನಿ, ಎಂ ಎಸ್ ಪಿ ಗ್ಯಾರಂಟಿ ಕೊಡುತ್ತೇವೆ, ಸಾಲ ಮನ್ನಾ ಮಾಡುತ್ತೇವೆ, ರೈತರನ್ನು ಜಿ ಎಸ್ ಟಿಯಿಂದ ಹೊರಗೆ ಇರಿಸುತ್ತೇವೆ ಎಂದು ಹೇಳ್ತಿದ್ದಾರೆ. ಸರ್ಕಾರದ ನೀತಿಯಿಂದ ಬಳಲಿದ ರೈತರು, ಬೆಲೆ ಏರಿಕೆಯಿಂದ ತತ್ತರಿಸಿದ ಜನಸಾಮಾನ್ಯರು ಯೋಚಿಸಿ ನಿರ್ಧರಿಸಬೇಕಾದಂಥ ಕಾಂಗ್ರೆಸ್ನ ಗ್ಯಾರಂಟಿ ಇದು. ಇನ್ನೇನು ಚುನಾವಣಾ ಆಯೋಗ ಲೋಕಸಭಾ ಚುನಾವಣೆಯನ್ನು ಘೋಷಿಸಲು ಕ್ಷಣಗಣನೆ ಮಾತ್ರ ಉಳಿದಿರುವಂಥದ್ದು. ಕಳೆದ ಹತ್ತು ವರ್ಷದಲ್ಲಿ ಮೋದಿ ಸರ್ಕಾರ ಇಷ್ಟು ಕುಗ್ಗಿದ್ದಿಲ್ಲ, ಮುಖಭಂಗ ಅನುಭವಿಸಿದ್ದಿಲ್ಲ. ಈ ಹಿಂದೆ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಕೂಡ ಮೋದಿ ಸರ್ಕಾರ ಸುಪ್ರೀಂ ಕೋರ್ಟಿನ ಮುಂದೆ ಮುಖಭಂಗ ಅನುಭವಿಸಿತು. ಈಗ ಎಲೆಕ್ಟ್ರಾಲ್ ಬಾಂಡ್ನ ಆರು ಸಾವಿರಕ್ಕೂ ಹೆಚ್ಚು ಕೋಟಿ ಹಣ ಪಡೆದು ದೇಶದ ಮುಂದೆ ಮತ್ತೊಮ್ಮೆ ಬಿಜೆಪಿ ಮುಖಭಂಗ ಅನುಭವಿಸ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಪುಲ್ವಾಮಾ ಭಯೋತ್ಪಾದನಾ ಘಟನೆ ಪ್ರಚಾರದ ತಂತ್ರವಾಗಿಸಿತ್ತು ಬಿಜೆಪಿ. ಹಲವು ಜವಾನರು ವೀರ ಮೃತ್ಯುವನ್ನಪ್ಪಿದ್ರು. ಈ ಘಟನೆ ನಡೆದು ಒಂದು ವಾರದ ನಂತರ ಪಾಕಿಸ್ತಾನದ ಹಕ್ ಪವರ್ ಕಂಪನಿಯಿಂದ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಚುನಾವಣೆಗೆ ಚಂದವನ್ನು ಸ್ವೀಕರಿಸಲಾಗಿದೆ. ಪಾಕಿಸ್ತಾನದ ಹೆಸರೆತ್ತಿ ಒಂದು ಜನ ವಿಭಾಗದ ಮುಖಕ್ಕೆ ಕೆಸರೆರಚುತ್ತಿರುವ ಬಿಜೆಪಿಯವರ ಮುಖಕ್ಕೆ ಈಗ ಈ ವಿಚಾರದಲ್ಲಿ ಎಲೆಕ್ಟ್ರಾಲ್ ಬಾಂಡ್ ರಾಡಿಯನ್ನೇ ತಂದು ಎರಚಿದಂತಾಯಿತು. ದೇಶವನ್ನು ಎಲ್ಲಾ ಕಾಲದಲ್ಲೂ ಸುಳ್ಳು ಹೇಳಿ ನಂಬಿಸಬಹುದು ಎಂದು ಯೋಚಿಸಿದ್ದರೆ ಬಿಜೆಪಿಯವರಿಗೆ ಎಲ್ಲೋ ತಪ್ಪಾಗಿದೆ ಎಂದು ಈಗ ಎಲೆಕ್ಟ್ರಾಲ್ ಬಾಂಡ್ ಬಹಿರಂಗಗೊಳಿಸಿದಂತಹ ಸತ್ಯ ಸಾರಿ ಹೇಳ್ತಾ ಇದೆ. ನಮ್ಮ ಬಿಜೆಪಿಯವರು ಪಾಕಿಸ್ತಾನದ ಕುರಿತು ಮಾತಾಡಿದರೆ ಕೂಗಾಡ್ತಾರೆ, ಪಾಕ್ ಪರ ಘೋಷಣೆ ಕೂಗಿದ್ದಾರೆ, ದೇಶ ದ್ರೋಹಿಗಳು ಎನ್ನುತ್ತಾರೆ. ಇತ್ತೀಚೆಗೆ ಕರ್ನಾಟಕದ ವಿಧಾನಸಭೆಯ ಪಡಶಾಲೆಯಲ್ಲಿ ನಡೆದ ಘಟನೆಯನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಬೋದು. ಆದರೆ ಪುಲ್ವಾಮಾದ ಭಯೋತ್ಪಾದಕ ದಾಳಿಯ ಘಟನೆ ಆದ ಮೇಲೆಯೂ ಪಾಕಿಸ್ತಾನದ ಕಂಪನಿಗಳಿಂದ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಹಣವನ್ನು ಪಡೆಯುತ್ತಾರೆ. ಹೇಗಿದೆ ಇವರ ದೇಶ ಪ್ರೇಮ? ಹಣ ಎಂಬುದು ಇವರಿಗೆ ಪಾಕಿಸ್ತಾನದ ಶತ್ರುಗಳಿಂದಲೂ ಆಗುವುದು, ಬಿರಿಯಾನಿ ಕೂಡ ಪಾಕಿಸ್ತಾನದ್ದು ಆಗುವುದು. ಬಿಜೆಪಿ ಇವತ್ತು ಇಂತಹ ಕಾರಣಗಳಿಂದಾಗಿ ಲಜ್ಜೆ ಪಡುವ ಸ್ಥಿತಿಗೆ ಬಂದು ನಿಂತಿದೆ. ಪಾಕಿಸ್ತಾನಕ್ಕೂ ಇಲ್ಲಿನ ಕೆಲವರಿಗೂ ಎಂಥ ನಂಟಿದೆ ಎಂದು ಹೇಳುವುದಾದರೆ, ರಾಜಸ್ಥಾನದಲ್ಲಿ ಇತ್ತೀಚೆಗೆ ಬಹಿರಂಗವಾದ ಒಂದು ಘಟನೆಯನ್ನು ಎತ್ತಿಕೊಳ್ಳಬಹುದು. ರಾಜಸ್ಥಾನದಲ್ಲಿ ಸೈನಿಕ ಯೂನಿಫಾರ್ಮ್ ಮಾರುವ ಆನಂದ್ ರಾಜ್ ಸಿಂಗ್ ಎಂಬಾತ ಪಾಕಿಸ್ತಾನದ ಇಂಟೆಲಿಜೆನ್ಸಿಗಾಗಿ ಕೆಲಸ ಮಾಡುವ ಮೂವರು ಮಹಿಳೆಯರಿಗೆ ಸೈನ್ಯದ ಮಹತ್ವದ ವಿವರಗಳನ್ನು ಸಾಮಾಜಿಕ ಮಾಧ್ಯಮಗಳ ಮೂಲಕ ಸೋರಿಕೆ ಮಾಡಿದ್ದಾನೆ ಎಂದು ಅವನನ್ನು ಬಂಧಿಸಲಾಗಿದೆ. ರಾಜಸ್ಥಾನದಲ್ಲಿ ಬಿಜೆಪಿ ಆಡಳಿತ ಇದೆ. ಇವೆಲ್ಲಕ್ಕಿಂತಲೂ ಮುಖ್ಯವಾದ್ದು, ಪುಲ್ವಾಮಾ ಘಟನೆ ನಡೆದ ಸಂದರ್ಭದಲ್ಲಿ ಒಂದು ವಾರ ಬಿಟ್ಟು ಪಾಕಿಸ್ತಾನದ ಹಕ್ ಪವರ್ನಿಂದ ರಾಜಕೀಯ ಚಂದ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಎತ್ತಿದ್ದು ಆಗಿದೆ. ಜನರಿಗೆ ಗೊತ್ತಾಗದಂತೆ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಶತ್ರು ದೇಶಗಳ ಸಂಸ್ಥೆಗಳಿಂದಲೂ ಇವರು ಹಣ ಪಡೆಯುತ್ತಾರೆ ಎಂದಾದರೆ ಇವರ ದೇಶ ಪ್ರೇಮ ಎಂಥದ್ದು. ಜೊತೆಗೆ ಚುನಾವಣೆಯ ವೇಳೆ ವೋಟಿಂಗ್ ಮೆಷಿನ್ ಅನ್ನು, ಅಂದರೆ ಇ ವಿ ಎಂ ಅನ್ನು ಇಂಥವರು ಹ್ಯಾಕ್ಗೊಳಿಸಲಾರರು ಎಂದು ಹೇಳುವ ಸ್ಥಿತಿ ಇವತ್ತು ಇದೆಯಾ ಎಂದು ಕೂಡ ಜನರು ಕೇಳ್ತಾ ಇದ್ದಾರೆ. ಕೋರ್ಟಿನಲ್ಲಿ ಚುನಾವಣಾ ಆಯುಕ್ತರ ಕುರಿತ ವಿಚಾರಣೆ ನಡೆಯುತ್ತಿದ್ದಂತೆ ಸರ್ಕಾರ ಆಯುಕ್ತರನ್ನ ನೇಮಿಸುತ್ತದೆ. ಅಂದರೆ ಅಂದರೆ ಕೋರ್ಟಿಗೂ ಈ ಸರ್ಕಾರ ಏನು ಬೆಲೆ ಕೊಡುತ್ತದೆ ಎನ್ನುವುದು ಇಲ್ಲಿ ಜನರಿಗೂ ಅರ್ಥ ಆಗುತ್ತೆ. ಎಲೆಕ್ಟ್ರಾನ್ ಬಾಂಡ್ ಮೂಲಕ ಚಂದ ನೀಡಿದವರ ಮಾಹಿತಿಯಂತೆ Megha Engineering, Serum Institute, Aurobindo Petro Group ಇವು ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಚಂದ ಕೊಟ್ಟಿದೆ. ಆದರೆ ಈ ಕಂಪನಿಗಳನ್ನು ಇ ಡಿ I T ಬೆನ್ನು ಹತ್ತುತ್ತಿತ್ತು. ಎಲೆಕ್ಟ್ರಾಲ್ ಬಾಂಡಿನ ಮೂಲಕ ಆಡಳಿತ ನಡೆಸುವ ಪಕ್ಷ ಹಣ ಪಡೆದ ನಂತರ ಇ ಡಿ ತನಿಖೆ ಎಲ್ಲಿ ಹೋಯಿತು, I T ತನಿಖೆ ಎಲ್ಲಿ ಹೋಯಿತು? ಇ ಡಿ I T ತನಿಖೆಗಳನ್ನು ಎದುರಿಸುತ್ತಿದ್ದ ಪ್ರತಿಪಕ್ಷದವರು ಬಿಜೆಪಿಯಲ್ಲಿ ಕೂತ ನಂತರ ಆ ತನಿಖೆಯ ಗತಿ ಏನಾಯಿತು ಎನ್ನುವುದು ಇಲ್ಲಿ ಈ ಸಂಸ್ಥೆಗಳಿಗೂ ಅನ್ವಯ ಆಗುತ್ತೆ ಎಂದು ದೇಶದ ಜನರಿಗೆ ಇವತ್ತು ಅರ್ಥ ಆಗ್ತಾ ಇದೆ. ಅಂದರೆ ತನಿಖೆ ಅಲ್ಲಿಗೆ ನಿಂತು ಬಿಡುತ್ತದೆ, ಅವರು ಶುದ್ಧೀಕರಣಗೊಳ್ಳುತ್ತಾರೆ ಅಥವಾ ಸಾಚಾ ಕಂಪನಿಗಳಾಗಿ ಬಿಡುತ್ತವೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಮೋದಿಯವರನ್ನ ಟ್ರಾಲ್ ಮಾಡಲಾಗ್ತಾ ಇದೆ. ಚಂದಾ ಚೋರ್ ಮೋದಿ ಎನ್ನುವುದು ಈಗ ಟ್ರೆಂಡ್ ಆಗ್ತಾ ಇದೆ. ಇಡಿಯ ಕುಣಿಕೆಯಲ್ಲಿದ್ದ ಎಲೆಕ್ಟ್ರಾನ್ ಬಾಂಡ್ ಮೂಲಕ ರಾಜಕೀಯ ಪಾರ್ಟಿಗಳಿಗೆ ದೇಣಿಗೆ ಕೊಟ್ಟ ಕಂಪನಿಗಳಲ್ಲಿ ಮುಂಚೂಣಿಯಲ್ಲಿರುವುದು ಸಾಂಟಿಯಾಗೋ ಮಾರ್ಟಿನ್ರ Future Gaming and Hotel Service company. ಈ ಕಂಪನಿ ಅತಿ ಹೆಚ್ಚು ಬಾಂಡ್ಗಳನ್ನು ಖರೀದಿಸಿದೆ. ಇವೆಲ್ಲ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ನಲ್ಲಿ ಬಹಿರಂಗಪಡಿಸಿದ ವಿವರಗಳಿಂದ ಗೊತ್ತಾಗಿರುವಂತಹದ್ದು. ಗೇಮಿಂಗ್ ಆ್ಯಂಡ್ ಹೋಟೆಲ್ ಸರ್ವಿಸಸ್ ಸಾವಿರದ ಮುನ್ನೂರ ಅರವತ್ತೆಂಟು ಕೋಟಿ ರೂಪಾಯಿಯ ಬಾಂಡ್ಗಳನ್ನು ದೇಣಿಗೆ ಕೊಟ್ಟಿದೆ. ಎರಡನೇ ಸ್ಥಾನ ಮೇಘಾ ಇಂಜಿನಿಯರಿಂಗ್ ಲಿಮಿಟೆಡ್ಗೆ ಇದೆ. ಇದರ ವಿರುದ್ಧ ಹಿರಿಯ ವಕೀಲ ಪ್ರಶಾಂತ್ ಭೂಷಣ್ ರಂಗಪ್ರವೇಶಿಸಿದ್ದು, ನೂರು ಕೋಟಿ ದೇಣಿಗೆ ಕೊಟ್ಟ ಮೇಘಕ್ಕೆ ಒಂದು ತಿಂಗಳೊಳಗೆ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿಯ ಗುತ್ತೆಯನ್ನು ಬಿಜೆಪಿಯ ಮಹಾರಾಷ್ಟ್ರ ಸರ್ಕಾರ ಕೊಟ್ಟಿದೆ ಎಂದು ಪ್ರಶಾಂತ್ ಭೂಷಣ್ ಹೇಳುತ್ತಿದ್ದಾರೆ. ಪ್ರಶಾಂತ್ ಭೂಷಣ್ ಹೇಳುವ ಪ್ರಕಾರ ಬಾಂಡಿನ ನಂಬರ್ಗಳನ್ನು ಎಸ್ ಬಿ I ಅಡಗಿಸಿಟ್ಟಿದ್ರು ಕೂಡ ಯಾರಿಗೆ ಯಾರು ದೇಣಿಗೆ ಕೊಟ್ಟದ್ದೆಂದು ಅಂದಾಜಿಸಲು ಬಹಳ ಸುಲಭದಿಂದ ಸಾಧ್ಯ. ಇಪ್ಪತ್ತೊಂದು ಪಾಯಿಂಟ್ ಇಪ್ಪತ್ತ ಎರಡು ಕೋಟಿ ರೂಪಾಯಿ ಮಾತ್ರ ಲಾಭ ಇರುವ ಕಂಪನಿ ಮುನ್ನೂರ ಅರವತ್ತು ಕೋಟಿ ರೂಪಾಯಿಯ ಎಲೆಕ್ಟ್ರಾಲ್ ಬಾಂಡ್ ಖರೀದಿಸಿ ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಟ್ಟಿದೆ. ಅದು ಹೇಗೆ ಸಾಧ್ಯ? ಸಾಲದಲ್ಲಿರುವ ಒಂದು ಕಂಪನಿ ಇನ್ನೂರ ಅರವತ್ತು ಕೋಟಿ ರೂಪಾಯಿಯ ಎಲೆಕ್ಟ್ರಾಲ್ ಬಾಂಡ್ ಖರೀದಿಸುತ್ತದೆ ಅಂದಾದರೆ ಇಲ್ಲಿ ಏನಾದರೂ ಗೋಲ್ಮಾಲ್ ಇರಲೇಬೇಕಲ್ವಾ? ಬಾಂಡ್ಗಳ ಮೂಲಕ ಹಣ ಕೊಟ್ಟದರಲ್ಲಿ ಅದಾನಿ, ರಿಲಯನ್ಸ್ ಕಂಪನಿಗಳ ಹೆಸರಿಲ್ಲ. ಅವರ ಹೆಸರಿನಲ್ಲೇ ಬಾಂಡನ್ನು ಖರೀದಿಸಿ ರಾಜಕೀಯ ಪಾರ್ಟಿಗಳಿಗೆ, ಮುಖ್ಯವಾಗಿ ಬಿಜೆಪಿಗೆ ಕೊಡಬೇಕು ಎಂದು ಏನಾದರೂ ಇದೆಯಾ? ಇಲ್ಲ. ಅಂದರೆ ಬೇನಾಮಿ ಕಂಪನಿಗಳ ಮೂಲಕವೂ ಖರೀದಿಸಿ ಕೊಟ್ಟಿರಬಹುದೇ ಎಂದು ಜನರು ಹೇಳ್ತಾ ಇದ್ದಾರೆ. ಮುಂಬಯಿಯ Quick Supply Chain Private Limited ನಾಲ್ನೂರ ಹತ್ತು ಕೋಟಿ ರೂಪಾಯಿಯ ದೇಣಿಗೆಯನ್ನ ಎಲೆಕ್ಟ್ರಾನ್ ಬಾಂಡ್ ಮೂಲಕ ನೀಡಿದೆ. ಒಟ್ಟಿನಲ್ಲಿ ಎಲೆಕ್ಟ್ರಾಲ್ ಬಾಂಡ್ ಮೂಲಕ ಬಿಜೆಪಿಗೆ ಆರು ಸಾವಿರದ ಅರವತ್ತು ಕೋಟಿಗೂ ಹೆಚ್ಚು ಹಣ ಸಿಕ್ಕಿದೆ. I T C, Airtel, IndiGo, M R F, Vedanta, Muthoot Finance, D L F ಮುಂತಾದ ಕಂಪನಿಗಳು ಎಲೆಕ್ಟ್ರಲ್ ಬಾಂಡ್ಗಳನ್ನು ಖರೀದಿಸಿ ರಾಜಕೀಯ ಪಾರ್ಟಿಗಳಿಗೆ ದೇಣಿಗೆ ಕೊಟ್ಟ ಪಟ್ಟಿಯಲ್ಲಿ ಸೇರಿವೆ. ಒಟ್ಟು ಎಲೆಕ್ಟ್ರಲ್ ಬಾಂಡ್ ಮೂಲಕ ದೇಣಿಗೆ ಸಿಕ್ಕಿದ್ರಲ್ಲಿ ಶೇಕಡ ನಲವತ್ತೇಳು ಪಾಯಿಂಟ್ ನಲವತ್ತಾರು ಪರ್ಸೆಂಟ್ ಬಿಜೆಪಿಗೆ ಸಿಕ್ಕಿದೆ. ಕಂಪನಿಗಳು ಮಾತ್ರವಲ್ಲ, ಹಲವು ವ್ಯಕ್ತಿಗಳು ಕೂಡ ಬಾಂಡುಗಳನ್ನು ಖರೀದಿಸಿದ್ದಾರೆ. ರೈತರು ಹೇಳುವುದು, ನಮ್ಮನ್ನು ನಿಯಂತ್ರಿಸಲು ಸರ್ಕಾರ ನೋಡ್ತಾ ಇದೆ, ಸರ್ಕಾರವನ್ನು ಉದ್ಯಮಿಗಳು ನಿಯಂತ್ರಿಸುತ್ತಿದ್ದಾರೆ. ಎಲೆಕ್ಟ್ರಾಲ್ ಬಾಂಡ್ ಕಹಿಯಾದ ಸತ್ಯವನ್ನ, ನಗ್ನ ಸತ್ಯವನ್ನ ದೇಶದ ಮುಂದೆ ತೋರಿಸ್ತಾ ಇದೆ. ಬಿಜೆಪಿ ಸರ್ಕಾರ ಅತಿ ಹೆಚ್ಚು ಎಲೆಕ್ಟ್ರಾಲ್ ಬಾಂಡಿನ ಮೂಲಕ ದೇಣಿಗೆಯನ್ನ ಪಡೆದಿದೆ. ರೈತರು ಹೇಳುವಂತೆ ಮತ್ತೊಮ್ಮೆ ನಾವು ಕಂಪನಿ ರಾಜ್ನ ಅಧೀನದಲ್ಲಿದ್ದೇವೆ. ಬಿಜೆಪಿ ಸರ್ಕಾರವನ್ನ ಕಂಪನಿಗಳು ಅಂದರೆ ಉದ್ಯಮಿಗಳು ನಿಯಂತ್ರಿಸ್ತಾ ಇದ್ದಾರೆ. ಮೂರು ಕೃಷಿ ಕಾನೂನು ವಿರುದ್ಧ ಹೋರಾಟ ನಡೆಸುತ್ತಿದ್ದ ಸಂದರ್ಭದಲ್ಲಿಯೂ ಸಂಯುಕ್ತ ಕಿಸಾನ್ ಮೋರ್ಚಾದ ನಾಯಕ ರಾಕೇಶ್ ಟಿಕಾಯತ್ ರವರು ಈ ಮಾತನ್ನು ಹೇಳ್ತಾ ಇದ್ದರು. ಈಗ ಅದು ಸರಿಯಾದಂತೆ ಸಾಬೀತಾಗ್ತಾ ಇದೆ. ಬಿಜೆಪಿ ಸರ್ಕಾರ ತನ್ನ ಹತ್ತು ವರ್ಷದ ಅವಧಿಯಲ್ಲಿ ಮಾಡಿರುವ ಭ್ರಷ್ಟಾಚಾರದ ಲೆಕ್ಕ ಈಗ ಒಂದೊಂದೇ ಹೊರ ಬರ್ತಾ ಇದೆ. ಜನರಿಗೆ ಬೆಲೆ ಏರಿಕೆಯಾದಾಗ ಮೌನ ವಹಿಸಿದ, ಪೆಟ್ರೋಲ್ ಡೀಸೆಲ್ಗಳಿಗೆ ಬೆಲೆ ಏರಿಕೆಯಾದಾಗ ಅದನ್ನು ಕಡೆಗಣಿಸಿದ, ಅಂತಾರಾಷ್ಟ್ರೀಯ ಮಾರ್ಕೆಟ್ನಲ್ಲಿ ತೈಲ ಬೆಲೆ ಕಡಿಮೆ ಇದ್ದಾಗಲೂ ಜನರಿಗೆ ಅದರ ಲಾಭವನ್ನು ಕೊಡದ, ಅಡಿಗೆ ಅನಿಲಕ್ಕೆ ಹೆಚ್ಚೆಚ್ಚು ರೇಟ್ ಮಾಡ್ತಾ ಹೋಗಿ ಈಗ ಚುನಾವಣೆ ಬರುವಾಗ ಒಂದು ನೂರು ರೂಪಾಯಿ ಕಡಿಮೆ ಮಾಡಿದ್ದು, ಪೆಟ್ರೋಲ್ಗೆ ಒಂದು ಎರಡು ರೂಪಾಯಿಯಷ್ಟು ಕಡಿಮೆ ಮಾಡಿದ್ದು, ಇವೆಲ್ಲ ನಾಟಕ ನಾ- ಮಾಡುತ್ತಿರುವ ಬಿಜೆಪಿ ಈ ದೇಶದ ಜನರ ಬಗ್ಗೆ ಏನೆಂದು ತಿಳಿದುಕೊಂಡಿದೆ? ಧಾರ್ಮಿಕ ಉನ್ಮಾದ ಸ್ಥಿತಿಯಲ್ಲಿ ಜನರನ್ನಿಟ್ಟು ದೇಶವನ್ನು ಅದು ಕೊಳ್ಳೆ ಹೊಡೆದಿದೆಯಾ? ಚುನಾವಣೆ ಹೇಗೂ ಬಂದಿದೆ, ಜನರು ಹಿಂದಿನಂತಲ್ಲ, ಈಗ ಹೆಚ್ಚು ಬುದ್ಧಿವಂತರು. ಆದ್ದರಿಂದ ಯೋಚಿಸಿ ಮತ ಹಾಕ್ತಾರೆ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳುವುದೆಂದರೆ ಜನರೇ ತಮ್ಮ ಅಸ್ತಿತ್ವವನ್ನು ಭದ್ರಪಡಿಸುವುದು ಎಂದರ್ಥ. ಹಾಗಾಗಿ ಪ್ರತಿಯೊಬ್ಬರು ಚುನಾವಣೆಯ ಸಂದರ್ಭದಲ್ಲಿ ಈ ಭ್ರಷ್ಟಾಚಾರದ ಹಗರಣಕ್ಕೆ ತಕ್ಕ ಪಾಠ ಕಲಿಸುತ್ತಾರೆ ಎಂದು ನಿರೀಕ್ಷಿಸಬಹುದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.